ನಮಸ್ಕಾರ ಎಲ್ರಿಗೂ, ಎಲ್ಲ ನನ್ನ ಡಿ ಎಡ್ ಫ್ರೆಂಡ್ಸಿಗೂ. ಒಂಬತ್ತನೇ ತಾರೀಕಿಗೆ last date T E T application ಹಾಕಕ್ಕೆ. ನಾನು ನಿನ್ನೆ ಟಿ ಇ ಟಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದೆ. ಇವತ್ತಿಂದ ಸ್ಟಡಿ ಸ್ಟಾರ್ಟ್ ಮಾಡಿದ್ರಾಯಿತು. ಡೈಲಿ ಟಚ್ಚಲ್ಲಿದ್ದೆ, ಏನು ಸೀರಿಯಸ್ ಆಗಿ ಓದೋದು ಇನ್ನು ಒಂದು ತಿಂಗಳು ಮಾತ್ರ ಉಳೀತು. ಇವತ್ತು ಏಳನೇ ತಾರೀಕು, ಏಳನೇ ತಾರೀಕಿಂದ ಏಳನೇ ತಾರೀಕು ಡಿಸೆಂಬರ್ ಏಳು ಅನ್ನೋದ್ರಾಗ ಅಟ್ಲೀಸ್ಟು ನಮ್ಮ ಚಾಪ್ಟ್ರ್ ಎಲ್ಲ ಏನು ಸಿಕ್ಸ್ ಟು ಟೆಂತ್ ಸಿಲೆಬಸ್ಸಿಗಿರೋವಂಥ ಟೆಕ್ಸ್ಟ್ ಬುಕ್ನ ರೆಫರ್ ಮಾಡಿದ್ರಾಯ್ತು ಈ ಸಲ ಅಂತೇಳಿ. ಯಾಕಂದ್ರೆ ನನ್ನ ಹತ್ರ ನಾಲ್ಕೈದು ವರ್ಷದ ಕ್ವಶನ್ ಪೇಪರ್ ಇರೋದ್ರಿಂದ ಆ ಕ್ವಶನ್ ಪೇಪರ್ ನೋಡಿದಾಗ ಎಲ್ಲ ಕ್ವಶನ್ಸು ಟೆಕ್ಸ್ಟ್ ಬುಕ್ಕಲ್ಲಿ ಇರೋದೇ ಇರೋದ್ರಿಂದ ಅದಕ್ಕೆ ಇವಾಗೇನು ಒಂದು ತಿಂಗಳು ಇನ್ನೇನು ಟ್ವೆಂಟಿ ಏಯ್ಟ್ ಡೇಸ್ ಐತಲ್ಲ, ಆ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಫುಲ್ ಬರೀ ಟೆಕ್ಸ್ಟ್ ಬುಕ್ ಮಾತ್ರ ರೆಫರ್ ಮಾಡಿದ್ರಾಯಿತು ಅಂತ ನಾನು ಅಂದ್ಕೊಂಡಿರೋದು. ಯಾಕಂದ್ರೆ ಇನ್ನು ಟೈಮು ಜಾಸ್ತಿ ಇಲ್ಲ. ಇನ್ನೊಂದು ಬೇರೆ ಬೇರೆ ಆಥರ್ಸ್ದು ಬುಕ್ ಓದೋಕ್ಕಿಂತ ಟೆಕ್ಸ್ಟ್ ಬುಕ್ನೇ ರೆಫರ್ ಮಾಡಿದ್ರಾಯಿತು ಅಂತ. ಅಂದ್ರೆ ಆಲ್ರೆಡಿ ಹಿಂದಿನ ಏನು ಓದೀನಿ ಆವಾಗೆಲ್ಲ ಬರೀ ಆಥರ್ಸ್ ಇರೋದು, ಸೈಕಾಲಜಿ ಅದೆಲ್ಲ ಓದಿರೋದು. ಇನ್ನೇನೈತಿ ಸೈಕಾಲಜಿ ಒಂದು ಬಿಟ್ಟು ಉಳಿದಿರೋವೆಲ್ಲ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿಬಿಟ್ರಾಯ್ತು ಅಂತೇಳಿ ನಾನು ಅಂದ್ಕೊಂಡೀನಿ. ಇವಾಗ ಆಲ್ರೆಡಿ ಇನ್ನೇನು ಟ್ವೆಂಟಿ ಏಯ್ಟ್ ಡೇಸ್ ಉಳೀತು, ಎಷ್ಟಾಗುತ್ತೆ ಅಷ್ಟು ಈ ಸಲ ಟ್ರೈ ಮಾಡಿ ಟಿ ಇ ಟಿ ಸೆಲೆಕ್ಟ್ ಆದ್ರಾಯ್ತು ಅನ್ನೋದೇ ಗುರಿಯಿಂದ ನಿನ್ನೆ ಅಪ್ಲಿಕೇಶನ್ ಹಾಕಿ ಬಂದಾಗಿಂದ ಓದೋಕ್ಕಂತೂ ಟ್ರೈ ಮಾಡಾಕತ್ತೀನಿ. ಎಷ್ಟಾಗುತ್ತೆ ಅಷ್ಟು ಆ ಕೆಲಸನ ಫಾಸ್ಟಾಗಿ ಮಾಡಿಕೊಂಡು, ಯಾಕಂದ್ರೆ ನಮ್ಮದು ಸ್ವಲ್ಪ ಶಿಫ್ಟ್ ವೈಸ್ ಇರೋದ್ರಿಂದ ಸ್ವಲ್ಪ ಕೆಲಸಕ್ಕೂ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇನ್ನೊಂದು ಟ್ಯೂಷನ್ ಮಾಡೋದ್ರಿಂದ ನನಗೆ ಸಾಯಂಕಾಲ ಸ್ವಲ್ಪ ಟೈಮ್ ಸಿಗೋಲ್ಲ. ನಾಲ್ಕು ಗಂಟೆಯಿಂದ ಆಲ್ಮೋಸ್ಟ್ ಸಾಯಂಕಾಲ ಟೈಮು ಸಿಗೋಲ್ಲ. ಅದ್ರಾಗೂ ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡು ಹೆಂಗಾದರೂ ಮಾಡಿ ಈ ಸಲ ಸ್ವಲ್ಪ ಕಷ್ಟಪಟ್ಟಾದ್ರೂ ಟಿ ಇ ಟಿನ ಪಾಸ್ ಮಾಡಿಕೊಂಡ್ರಾಯ್ತು ಅನ್ನೋದಕ್ಕೋಸ್ಕರನೇ ಟ್ವೆಂಟಿ ಏಯ್ಟ್ ಡೇಸ್ ಒಳಗೆ ಎಷ್ಟು ಟೈಮ್ ಓದಬೇಕು, ಎಷ್ಟು ತಾಸು ಮಾಡಬೇಕು ಅಂತೇಳಿ ನಾನು ಟೈಮ್ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರಾಯಿತು ಅಂತೇಳಿ ಇವತ್ತು ಬೆಳಗ್ಗೆ ಇದು ಅವ್ರು ಬೆಳಗ್ಗೆ ನನ್ನ ಮಕ್ಕಳು ಏಳೋದ್ರೊಳಗಾಗಿ ನಾನು ಎಟ್ಲೀಸ್ಟ್ ಎಷ್ಟು ಅವರ್ ಆಗುತ್ತೆ ಅಷ್ಟು ಅವರ್ ಓದಿದ್ರಾಯಿತು ಅಂತೇಳಿ, ಎಷ್ಟಾಗುತ್ತಷ್ಟು ಅಂತೇಳಿ ಬೆಳಗ್ಗೆನೇ ಎದ್ದು ಓದಾಕತ್ತಿದ್ದೆ. ಇನ್ನು ಓದಿದ ಮೇಲೆ ಆಲ್ಮೋಸ್ಟ್ ಮಧ್ಯಾಹ್ನ ಟೈಮ್ನಲ್ಲೂ ಎಷ್ಟು ಕೆಲಸನ ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ ಅಷ್ಟು ಕೆಲಸನ ಫಾಸ್ಟಾಗಿ ಮಾಡಿ ಈ ಸಲ ಟಿ ಇ ಟಿಗೆ ಪ್ರಿಪೇರ್ ಆದ್ರಾಯಿತು ಅಂಥೇಳಿ. ನಿಮಗೂ ಯಾವೆಲ್ಲ ನೀವು ಬುಕ್ಕು ಯಾರಾದರೂ ಡಿ ಎಡ್ ಇರೋರು, ನನ್ನ ಬುಕ್ ನೋಡ್ತಾ ಇರೋರು, ಟಿ ಇ ಟಿ ಪರೀಕ್ಷೆ ಬರೆಯೋರು ಇದ್ರಿ ಅಂದರೆ ನೀವೆಲ್ಲ ಯಾವ ಬುಕ್ ರೆಫರ್ ಮಾಡತ್ತೀರಿ, ನೀವು ಯಾವ ರೀತಿ ಟೈಮ್ ಟೇಬಲ್ ಹಾಕ್ಕೊಂಡಿರಿ ಅನ್ನೋದನ್ನು ಒನ್ ಟೈಮು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದು ನನಗೂ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದರೆ ಎಲ್ರದ್ದು ಒಂದೇ ಉದ್ದೇಶ, ಟಿ ಇ ಟಿ ಪಾಸ್ ಆಗಬೇಕು, ಹೆಚ್ಚಿನ ಮಾರ್ಕ್ಸು ತೊಗೋಬೇಕು ಅನ್ನೋದು ಒಂದ. ಹಾಗಾಗಿ ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತೀರಿ ಅವರು ಯಾವ ರೀತಿ ಓದಾಕತ್ತೀರಿ, ಯಾವೆಲ್ಲ ಬುಕ್ಕ ಓದಾಕತ್ತೀರಿ, ಎಷ್ಟು ನಿಮ್ಮ ಹತ್ರ ಕ್ವಶನ್ ಪೇಪರ್ ಅದಾವು, ಅದನ್ನು ಯಾವ ರೀತಿ ರೆಫರ್ ಮಾಡತ್ತೀರಿ ಅಂತೇಳಿ ತಿಳಿಸ್ರಿ. ಯಾಕಂದ್ರೆ ಒಬ್ಬರಿಂದ ಒಬ್ರಿಗಿಂತ ಇಬ್ಬರು ಲೇಸ್ ಅಂದಂಗೆ ಡಿಸ್ಕಷನ್ ಮಾಡ್ದಂಗೆ ಅನ್ಸುತ್ತೆ. ಎಲ್ರದ್ದು ಆಸೆ ಈ ವರ್ಷ ಆದರೂ ಈಡೇರಲಿ. ಯಾಕಂದ್ರೆ ನೆಕ್ಸ್ಟ್ ಕಾಲ್ಫಾರ್ಮ್ ಐತಿ ಅಂದಾರ, ಆ ಕಾಲ್ಫಾರ್ಮಿಗೆ ನಾವು ಎಲಿಜಿಬಲ್ ಆದ್ರೆ ಆಯಿತು ಅನ್ನೋದಕ್ಕೋಸ್ಕರ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಎಲ್ಲರೂ ಓದೋಕೆ ಟ್ರೈ ಮಾಡಿರಿ. ಎಲ್ಲ ಕೆಲಸಗಳನ್ನು ಸ್ವಲ್ಪ ಒಂದು ತಿಂಗಳು ಮಾತ್ರ ಇರೋದು, ಒಂದು ತಿಂಗಳ ಸ್ವಲ್ಪ ದೂರ ಸರಿಸಿ ಇದ್ರ ಮೇಲೆ ನಿಗಾ ಇಟ್ಟು ಮಾಡುವಂಥ ಕೆಲಸನ ಮಾಡೋಣ. ಎಲ್ಲರ ಆಸೆನೂ ಈಡೇರಲಿ, ಎಲ್ಲರೂ ಟಿ ಇ ಟಿಗೆ ಪ್ರಿಪೇರ್ ಆಗೋನು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನಾನು ನನಗೆ ಎಷ್ಟಾಗುತ್ತೆ ಅಷ್ಟು ಟೈಮ್ ಕೊಟ್ಟು ಓದೋಕೆ ಟ್ರೈ ಮಾಡತ್ತೀನಿ, ನೀವು ಅದೇ ರೀತಿ ಟೈಮ್ ಕೊಟ್ಟು ಟ್ರೈ ಮಾಡಿರಿ. ನೋಡಿರಿ ನಾ ಯಾವ ರೀತಿ ಕೆಲಸನ ಪ್ಲ್ಯಾನ್ ಮೇಲೆ ಮಾಡ್ತೀನಿ ಅಂಥೇಳಿ. ಈಗ ಒಂದು ಕುಕ್ಕರ್ ಒಳಗೆ ಎಷ್ಟು ಇಟ್ಟೀನಿ ಅಂತ ನೋಡಿರಿ. ಇದು ಬಂದು ಶೇಂಗಾ ಶೇಂಗಾ ಮತ್ತು ಉಪ್ಪು ಹಾಕಿ ಕುದಿಯೋಕಿಟ್ಟಿದ್ದೆ. ಯಾಕಂದ್ರೆ ಸ್ನ್ಯಾಕ್ಸ್ ಥರ ಇದು ಚೆನ್ನಾಗಿರ್ತೈತಿ ಅಂಥೇಳಿ, ಊಟದ ಜೊತೆ ಅಂಥೇಳಿ. ಈಗ ಶೇಂಗಾ ಉಪ್ಪು ಒಂದೇ ಟೈಮಿಗೆ ಈ ರೀತಿ ಕೆಲಸಗಳನ್ನು ಮಾಡ್ಕೊಂಡ್ರೆ ಏನಾಗುತ್ತೆ, ಫಟಾಫಟಾಗಿ ಮಾಡ್ಬೋದು. ಇನ್ನಿದು ತೊಗರಿಬೇಳೆ ಸಾಂಬಾರಿಗೆ, ಇನ್ನು ಅಲಸಂದಿ ಕಾಳು ಪಲ್ಯಕ್ಕೆ. ಇಷ್ಟು ಒಂದೇ ಕುಕ್ಕರಲ್ಲಿ ಒಂದೇ ಟೈಮಿಗೆ ಕೂಗಿಸ್ಕೊಂಡಿರೋದು. ಹಾಗಾಗಿ ಕೆಲಸನೂ ಫಾಸ್ಟಾಗಿ ಆಗ್ತಾವು. ಇನ್ನೊಂದು ನಾವೇನಂದ್ರೆ ಒಂದೇ ಟೈಮಿಗೆ ಇಷ್ಟು ರೆಡಿ ಆಗುತ್ತೆ. ಇವಾಗ ಪಲ್ಯ ಮತ್ತು ಸಾಂಬಾರು ಒಂದೇ ಟೈಮಿಗೆ ಒಗ್ಗರಣೆ ಹಾಕೊಂಡ್ಬಿಟ್ರೆ ಎರಡು ಕೆಲಸ ಒಮ್ಮೆ ಮುಗ್ದಂಗೆ ಆಗ್ತಾವು. ಹಾಗಾಗಿ ಏನಂದ್ರೆ ಇದೇ ರೀತಿ ಪ್ಲ್ಯಾನ್ ಮಾಡಿಕೊಂಡು ಒಂದಕ್ಕೊಂದು ಕೆಲಸನ ಜಾಯಿಂಟ್ ಮಾಡ್ಕೊಂಡು ಮಾಡಿದ್ರೆ ಏನಾಗುತ್ತೆ, ನಮಗೂ ಸ್ವಲ್ಪ ರೆಸ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಬರೇ ಇಡೀ ದಿನ ಅಡುಗೆ ಮನೆಯಲ್ಲೇ ಕುತ್ಕೊಂಡು ಅಡುಗೆ ಮಾಡಬೇಕಾಗತ್ತೆ. ಹಾಗಾಗಿ ಒಂದೊಂದೇ ಯಾವ್ಯಾವ ಟ್ರಿಕ್ಸ್ ಇರ್ತಾವೋ ಆ ಟ್ರಿಕ್ಸ್ ಪ್ರಕಾರ ನಾವು ಅಡುಗೆ ಮಾಡ್ಕೊಂಡ್ವಿ ಅಂದ್ರೆ ನಮಗೂ ರೆಸ್ಟ್ ಇರುತ್ತೆ, ನಾವು ಆರಾಮ್ಸೆ ಎಲ್ಲರ ಗತೆ ಟೈಮು ಸ್ಪೆಂಡ್ ಮಾಡ್ಬೋದು. ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಅಲಸಂದಿ ಕಾಳು ಪಲ್ಯ ಮತ್ತು ಸಾಂಬಾರಿಗೆ ಒಗ್ಗರಣೆ ಒಂದೇ ಟೈಮಿಗೆ ಹಾಕ್ಬಿಡ್ತೀನಿ. ಹಂಗಾಗಿ ಆಮೇಲೆ ರೊಟ್ಟಿ ಮಾಡೋಕೆ ಈಸಿ ಆಗುತ್ತೆ. ಈಗ ಪಲ್ಯ ಮತ್ತು ಸಾಂಬಾರಿಗೆ ಒಂದೇ ಟೈಮಿಗೆ ಹೆಂಗೆ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ನಾನು ಎಷ್ಟು ಫಾಸ್ಟಾಗಿ ಕೆಲಸ ಮುಗ್ದಂಗೆ ಅನ್ಸುತ್ತೆ. ಒಂದು ಇಪ್ಪತ್ತು ನಿಮಿಷನಾಗೆಲ್ಲ ನಾವು ಅಡುಗೆನೇ ಮಾಡಿ ಮುಗಿಸ್ಕೋಬೋದು.
ಈಗ ಅಷ್ಟೊತ್ತಿಗೆ ಎಣ್ಣೆ ಕಾದಿರುತ್ತೆ. ಎರಡಕ್ಕೂ ಆಲ್ಮೋಸ್ಟ್ ಒಗ್ಗರಣೆ ಐಟಮ್ಸ್ ಎಲ್ಲದಕ್ಕೂ ಸೇಮೇ ಇರುತ್ತೆ. ಹಿಂಗೆ ಒಂದು ಟೈಮ್ ಮಾಡ್ಕೊಂಡ್ವಿ ಅಂದ್ರೆ ಅಂದ್ರೆ ನಾವೇನಾದರೂ ಫ್ರೀ ಮಾಡಿಕೊಂಡು ಏನಾದರೂ ಕೆಲಸ ಮಾಡಬೇಕಾಯ್ತು ಅಂದರೆ ಈಸಿಯಾಗಿ ಮಾಡ್ಕೋಬೋದು. ಈಗ ಪಲ್ಯದಕ್ಕೆ ಏನೈತೆ ಈರುಳ್ಳಿ ಹಾಕ್ತೀನಿ. ಸಾಂಬಾರದಕ್ಕೆ ಏನೈತೆ ಬೆಳ್ಳುಳ್ಳಿ, ಈ ಸಾಂಬಾರಿಗೆ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಸ್ವಲ್ಪ ಎಣ್ಣೆ ಒಳಗೆ ಸಾಫ್ಟ್ ಆಗೋದ್ರೊಳಗೆ ಇವಾಗ ಒಂದೇ ಟೈಮಿಗೆ ಎಲ್ಲದಕ್ಕೂ ಉಪ್ಪು ಅದೆಲ್ಲ ಸೇಮ್ ಹಾಕೋತೀನಿ ನೋಡ್ರಿ. ಈಗ ಅರಿಶಿನ, ಸ್ವಲ್ಪ ಬೆಲ್ಲ, ಉಪ್ಪು, ಪಲ್ಯ ಏನು ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಸ್ವಲ್ಪ ಟೊಮೆಟೊನ ಸಾಂಬಾರಿಗೆ ಟೊಮೆಟೊ ಸಾಫ್ಟ್ ಆಗುತ್ತನ ಸ್ವಲ್ಪ ಫ್ರೈ ಮಾಡ್ಬೇಕಾಗತ್ತೆ. ನೋಡ್ರಿ, ಆಲ್ರೆಡಿ ಎರಡು ಪಲ್ಯ ಮತ್ತು ಸಾಂಬಾರು ಎರಡು ರೆಡಿ ಆಗ್ಬಿಡುತ್ತೆ ಒಂದು ಐದು ನಿಮಿಷನಾಗ. ಇದೇ ರೀತಿ ಮಾಡ್ಕೊಂಡ್ರೆ ಏನಾಗುತ್ತೆ, ನಮ್ಮ ಟೈಮು ಸೇವ್ ಆಗುತ್ತೆ, ನಮಗೂ ಸ್ವಲ್ಪ ಅಡುಗೆ ಮಾಡ್ದಂಗೂ ಅನ್ಸಂಗಿಲ್ಲ. ಫಾಸ್ಟಾಗಿ ಮಾಡಿಕೊಂಡು ಆಮೇಲೆ ಏನಾದರೂ ಮಾಡ್ಕೋಬೋದು. ಅದಕ್ಕೆ ಯಾರೋ ಒಬ್ಬರು ನಂಗೆ ಕಮೆಂಟ್ನ ತಿಳಿಸಿದ್ರಿ, ಟ್ಯೂಷನ್ ಹೆಂಗೆ ಮಾಡ್ತೀರಿ ಮತ್ತು ಅಡುಗೆ ಮಾಡೋಕ್ಕೆ ಟೈಮ್ ಸಿಗುತ್ತಾ ಸಣ್ಣ ಮಗುನ ಹಿಡ್ಕೊಂಡು ಅಂತೇಳಿ. ಈ ರೀತಿ ಫಾಸ್ಟಾಗಿ ಮಾಡಿದ್ರೆ ಏನು ಒಂದು ಇಪ್ಪತ್ತು ನಿಮಿಷನಾಗೆಲ್ಲ ಅಡುಗೆ ಮಾಡಿಬಿಡ್ಬೋದು. ಇನ್ನೇನು ರೊಟ್ಟಿ ಮಾಡ್ಬೇಕಷ್ಟೆ. ರೊಟ್ಟಿ ಮಾಡಿದ್ರೆ ಅಡುಗೆನೇ ಮುಗಿದೋಯ್ತು. ಈ ಪಲ್ಯ ಮುಗೀತು. ಇನ್ನೇನು ಸಾಂಬಾರು ಒಂದು ಕುದೀತು ಅಂದ್ರೆ ಬೇಳೆ ಸೇರಿಸಿ ಮತ್ತೊಂದು ಕುದಿ ಕುದಿಸಿದ್ರೆ ನಂದು ಅಡುಗೆನೇ ಫಿನಿಶ್ ಆದಂಗೆ.